Hello everyone, welcome back to my YouTube channel. ನಾನು ಅಂಕಿತಾ. ಇವತ್ತು ಬುಧವಾರ ಬೆಳಗ್ಗೆಯಿಂದಲೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಆದ್ಯನಿಗೆ ಶೂಟಿಂಗ್ ಇತ್ತು, ಹಾಗಾಗಿ ಇವತ್ತು 5 ಓ ಕ್ಲಾಕ್ಗೆ ವೇಕಪ್ ಮಾಡಿ ಈಗ ಟೈಮ್ ಬಂದು 6 ಓ ಕ್ಲಾಕ್ ಆಯಿತು, 6:30 ಆಯಿತು. ಸೊ ಬೇಗನೆ ಎದ್ದಿದ್ದೀವಿ, because ತುಂಬ ದೂರ ಇದೆ ಲೊಕೇಶನ್, ಹಾಗಾಗಿ ಬೇಗನೆ ಬಿಡಬೇಕು. 8 ಗಂಟೆಗೆಲ್ಲ ರೀಚ್ ಆಗಬೇಕು ಲೊಕೇಶನ್ಗೆ. ಸೊ ಇವತ್ತು ವೀಡಿಯೋ ಫುಲ್ಲು ಕಂಟಿನ್ಯೂ ಮಾಡ್ತೀನಿ, ಅದೇ ಏನೇನು ಮಾಡ್ತಾಳೆ, ಅಲ್ಲಿ ಏನೇನು ಶೂಟಿಂಗ್ ಮಾಡ್ತಾರೆ ಅಂತ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಅಲ್ಲಿ ರೀಚ್ ಆಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಸೊ ಈಗ ಶೂಟಿಂಗ್ಗೆ ಹೋಗ್ತಾ ಇದ್ದೀವಿ, because location change ಮಾಡಿದ್ದಾರೆ. ಎಷ್ಟು ದೂರ ಇದೆ ಅಂತ ನಮಗೂ ಗೊತ್ತಿಲ್ಲ. ಮೇ ಬಿ 34 ಕಿಲೋಮೀಟರ್ಸ್ ಇರಬೇಕು. ಅಲ್ಲ ಚಿನ್ನು? ಆಫ್ಟರ್ ಲಾಂಗ್ ಬ್ರೇಕ್ ನಾವು ಶೂಟಿಂಗ್ ಹೋಗ್ತಾ ಇರೋದು ನಾವು. ತುಂಬಾನೇ ಬ್ರೇಕ್ ಇತ್ತು. ವಿಡಿಯೋ ಕಂಟಿನ್ಯೂ ಮಾಡಿ.
ಸೊ ಈಗ ಟೈಮ್ ಬಂದು 7:45. ಬೇಗನೆ ರೀಚ್ ಆದ್ವಿ. ಆರ್ಟಿಸ್ಟಲ್ಲಿ ನಾವೇ ಫಸ್ಟು ಬೇಗ ಹೋಗಿದ್ದು. ಹಾಗಾಗಿ ಹೋಗಿದ ತಕ್ಷಣ ಮೇಕಪ್ ಖಾಲಿ ಇತ್ತು ಅಂತ ಹೇಳಿಬಿಟ್ಟು ಆದ್ಯನಿಗೆ ಮೇಕಪ್ ಮಾಡ್ಸೋಕೆ ಕುಳಿಸ್ದೆ. Because artist ಇನ್ನೂ ಯಾರೂ ಬಂದಿರಲಿಲ್ಲ, ಹಾಗಾಗಿ ಮತ್ತು ಅವ್ರದ್ದೆಲ್ಲ ಆಗಿ ಕಾಯೋದಕ್ಕೆ ಲೇಟ್ ಆಗಿಬಿಡುತ್ತಲ್ವ, ಹಾಗಾಗಿ ಫಸ್ಟ್ ಇವಳಿಗೆ ಮೇಕಪ್ ಮಾಡಿಸ್ದೆ. ಸೊ ಅದೇ ಕೂಡ ಖುಷಿಯಿಂದನೇ ಮೇಕಪ್ ಮಾಡ್ಕೊಳ್ತಾ ಇದ್ದಾಳೆ. ಸೊ ಇದು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆಮೇಲೆ ಮೇಕಪ್ ಮಾಡಿಸ್ಬೇಕಿತ್ತು, ಬಟ್ ಈಗ ಮೇಕಪ್ ಮಾಡಿಸಿ ಆಮೇಲೆ ಡ್ರೆಸ್ ಚೇಂಜ್ ಮಾಡಬೇಕು. ಸೊ ನೋಡಿ, ಇದು ಶೂಟಿಂಗ್ ಮನೆ. ಅಂದರೆ ಈಗ ಬಂತು, ಅಂದರೆ ಮಾನಿಟರು, ಕ್ಯಾಮ್ರಾ ಅದೆಲ್ಲ ಈಗ ಅವರೆಲ್ಲ ಸೆಟಲ್ ಮಾಡ್ತಾ ಇದ್ದಾರೆ. ಸೊ ನಾವು ಸ್ವಲ್ಪ ದೂರ ಜಾಸ್ತಿ ಇದೆ ನಮಗೆ, ಹಾಗಾಗಿ ನಾವು ಬೇಗನೆ ರೀಚ್ ಆದ್ವಿ. ಬಟ್ಟೆ ಐರನ್ ಕೊಟ್ಟು ಮೇಕಪ್ಪು ಕುಳಿಸಿದ್ದೆ, ಹಾಗಾಗಿ ಬಟ್ಟೆ ಕೂಡ ಐರನ್ ಮಾಡಿಟ್ಟಿದ್ರು. ಸರಿ, ಅವರೇ ತೊಗೊಂಬಂದು ಕೊಡ್ತಾರೆ ರೂಮ್ಗೆ, ಬಟ್ ನಾನು ಫ್ರೀ ಇದ್ದೆ ಅಲ್ವಾ, ಹಾಗಾಗಿ ಸರಿ ಆ ಮನೆಯೂ ನೋಡಬೇಕಿತ್ತು, ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ಹೋಗಿದ್ದು ಆ ಪ್ಲೇಸ್ಗೆ. ಹಾಗಾಗಿ ಅವಳು ಮೇಕಪ್ ಮಾಡೋಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದಿದ್ರು ಇವತ್ತು. ಹಸ್ಬೆಂಡ್ನ ಮೇಕಪ್ ಹತ್ರ ನಿಲ್ಲಿಸ್ಬಿಟ್ಟು ಸೊ ನಾನು ಹೋಗಿ ಡ್ರೆಸ್ನ ಇಸ್ಕೊಂಬಂದೆ.
ಸೊ ಇನ್ನು ಇವರು ಧನಲಕ್ಷ್ಮಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರಲ್ಲ, ಅಂದರೆ ಆದ್ಯನ್ ನಮ್ಮ ಐಶು ಇದ್ದಾರಲ್ಲ ಅವರಮ್ಮ, ಅವರು ಕೂಡ ರೆಡಿ ಆಗ್ತಾಯಿದ್ರು. ಸೊ ಆಲ್ರೆಡಿ ಸ್ಯಾರಿ ಎಲ್ಲ ಹಾಕ್ಕೊಂಡು ಡ್ರೆಸ್ ಹೇರ್ ಸ್ಟೈಲ್ ಮಾಡಿಸ್ಕೊತಿದ್ರು. ಅದಾದಮೇಲೆ ಅವರು ಮೇಕಪ್ಗೆ ಹೋಗ್ತಾರೆ. ಸೊ ಯಾವುದ್ಯಾವ್ದ್ರಲ್ಲಿ ಫ್ರೀ ಇರ್ತಾರೋ ಅದನ್ನು ಮಾಡಿಸ್ಕೊಂಡ್ಬಿಡ್ತಾರೆ. Because ಒಬ್ಬರು ಮೇಕಪ್ ಮಾಡಿದ್ರೆ ಒಬ್ಬರು ಹೇರ್ ಸ್ಟೈಲ್ ಮಾಡಿಸ್ಕೊತಾರೆ. ಆ ಥರ ಏನೋ ಜೋಕ್ ಮಾಡ್ತಾಯಿದ್ರು, ಹಾಗಾಗಿ ನಾನು ಏನೋ ಹೇಳ್ತಿದ್ದೆ ಅಷ್ಟೇ.
ಸೊ ಇನ್ನು ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದಲ್ವ, ಅಲ್ಲೊಬ್ಬರು ರಾಮು ಅಂತ ಇದ್ದಾರೆ ಅಸಿಸ್ಟೆಂಟು, ಅವರು ಅವ್ರ ಮುಖಕ್ಕೆ ವಿಡಿಯೋ ಕ್ಯಾಪ್ಚರ್ ಮಾಡಬೇಡಿ, ನಾನು ಯೂಟ್ಯೂಬ್ ಮಾಡಬೇಕು, ನಾನು ಇಂಟ್ರ್ಯೂ ತೊಗೊಬೇಕು ಅಂತ ರೇಗಿಸ್ತಿದ್ರು ನೋಡಿ ಇವರು. ಹಾಗಾಗಿ ಅವ್ರನ್ನೂ ಕೂಡ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇನ್ನು ಇವರು ಗೊತ್ತಲ್ಲ, ಆದಿನ ಚಿಕ್ಕಮ್ಮ.
ವರಲಕ್ಷ್ಮಿ ಅಂತ. ಸೊ ಸೀರಿಯಲ್ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಅದಾದಮೇಲೆ ಶೂಟ್ ಕೂಡ ಸ್ಟಾರ್ಟ್ ಮಾಡಿದ್ರು. ಸೊ ನೋಡಿ ಈ ಥರ ಇದೆ ಪ್ಲೇಸ್, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಪ್ಲೇಸ್ ಅಂತೂ. ಜಾಸ್ತಿ ದೊಡ್ಡದಾಗಿದೆ, ಎಲ್ಲಿ ಬೇಕಾದರೂ ಕುತ್ಕೋಬೋದು ಆರಾಮಾಗಿ. ಈಚೆನೂ ಅಷ್ಟೇ ವಾತಾವರಣ ತುಂಬಾ ಚೆನ್ನಾಗಿದೆ. ಒಂಥರ ಸಖತ್ತಾಗಿತ್ತು ಪ್ಲೇಸು. ಇನ್ನು ಆದ್ಯನ ಕೂಡ ಶೂಟ್ ಸ್ಟಾರ್ಟ್ ಆಯಿತು, ಹಾಗಾಗಿ ಅದನ್ನು ಒಂಚೂರು ಕ್ಯಾಪ್ಚರ್ ಮಾಡಿದೆ. ಸೊ ನೋಡಿ ಡೈರೆಕ್ಟರು ಈ ಥರ ಇರುತ್ತೆ ಸೆಟ್ಟು. ಇಲ್ಲಿ ಧನಲಕ್ಷ್ಮಿ ಅವರು, ಸೊ ಅವರು ಸ್ಕ್ರಿಪ್ಟಲ್ಲಿ ತಲ್ಲೀನರಾಗ್ಬಿಟ್ಟಿದ್ದಾರೆ. ಸ್ಕ್ರಿಪ್ಟು ಓದ್ಕೊಳ್ತಾ ಇದ್ದಾರೆ, ಡೈಲಾಗ್ಸ್ ಇರುತ್ತಲ್ವ, ಸೊ ಆ ಸ್ಕ್ರಿಪ್ಟ್ನ ಓದ್ಕೊತಾ ಇದ್ದಾರೆ. ಸೊ ಇನ್ನು ಆದ್ಯ ಮತ್ತು ಆದ್ಯವರ ಅಜ್ಜಿ ಹಾಗೆ ಸುಬ್ಬು ಮೂರು ಜನದ್ದು ಸೀನ್ಸ್ ನಡೀತಾ ಇದೆ.
ಶಿಫ್ಟ್ ಮಾಡು ಮಗು, ಒಂದು ಸ್ವಲ್ಪ ಶಿಫ್ಟ್ ಮಾಡು. ಅಮ್ಮನ ತಿನ್ಸು. ಇನ್ನೊಂದು ತಿನ್ಸಕ್ಕೆ ಹೋದ್ರೆ ಸಾಕು. ತಿನ್ಸಕ್ಕೆ ಹೋಗು. ಕಂಟಿನ್ಯೂ. ಲೈನ್.
ಹೆಂಡ್ತಿನ ಸ್ವಲ್ಪ ದಿನ ದೂರದಲ್ಲಿ ಇರ್ಬೋದಲ್ಲ ಅನ್ನೋ ಆಸೆ ಅವ್ರದ್ದು, ಅಲ್ವೇನ್ರಿ?
ಲೇ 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 ಲೇ, ನಾನು ಹಾಗೇನಿಲ್ಲ ಕಣೆ. ನೋಡು, ಯಜಮಾನ್ರು ಏನಾದರೂ
ಅಯ್ಯೋ ದಟ್ಟಿ, ಆಕ್ಷನ್.
ಅಯ್ಯೋ ದಡ್ಡಿ, ಯಜಮಾನ್ರು ನನ್ನೇನಾದರೂ ಸಾಲಿಗ್ರಾಮ ಕರೀದಿದ್ರು ಅಂದ್ರೆ ನಾನು
ಕರೀಲಿಲ್ಲ ಅಂತಿದ್ರೆ, ಅವ್ರು ಹೋಗ್ತಾ ಇರೋ ಸಾಲಿಗೆ ಅಲ್ಲದೆ ಇದ್ದಿದ್ರೆ.
ಅವ್ನು ಬರೋದನ್ನ ನೋಡ್ಕೊಂಡು ಸಮಾಧಾನ ಮಾಡ್ಕೋತೀನಿ. ಆದ್ರೆ ಈಗ ಅವ್ನು ಬರಲ್ಲ ಅಂತ ಗೊತ್ತಿದ್ರು ಬಾಗ್ಲ ಕಡೆನೇ ನೋಡೋಂಗಾಗುತ್ತೆ.
ಅಮ್ಮ, ಅವ್ರು ಬರ್ತಾರೆ ಅನ್ನೋದು ಮಾತಾಡ್ಬೇಕಾ?
ಅಯ್ಯೋ, ನಾನೊಬ್ಳು ದಡ್ಡಿ, ಹೌದಲ್ವಾ?
ಎದ್ಬಿಡಿ ಈಗ. ಸರಿ ಮಗನೇ, ನೀನು ಹೊರಡ್ಬಾ.
ಅಯ್ಯೋ, ಹೌದಲ್ವಾ, ನಾನೊಬ್ಳು ದಡ್ಡಿ.
ಏನು
ಓ, ಅವ್ರು ಎದ್ದೇಳಂಗಿಲ್ಲ ಅಲ್ವಾ? ಸಾರಿ, ನಾನು ಸಣ್ಣ ಮಿಸ್ಟೇಕ್ ಮಾಡ್ಬಿಟ್ಟೆ.
ಸರಿ, ಶೂಟಿಂಗ್ ಎಲ್ಲ ಮುಗಿದು ಸ್ವಲ್ಪ ಬ್ರೇಕ್ ಇರುತ್ತಲ್ಲ, ಆಗ ಆದ್ಯ ಕೂಡ ಅಲ್ಲಿರೋ ಅಂದರೆ ಅಲ್ಲಿ ಕೆಲಸ ಮಾಡೋಕ್ಕಿರ್ತಾರಲ್ವ ಕ್ಯಾಮ್ರಾ ಅಸಿಸ್ಟೆಂಟ್ಸು ಅವರು ಇವರು, ಸೊ ಲೈಟಿಂಗ್ ಬಾಯ್ಸ್ ಅವ್ರ ಜೊತೆ ಎಲ್ಲ ಚೆನ್ನಾಗಿ ಈ ಥರ ಆಟ ಆಡ್ತಾ ಇರ್ತಾಳೆ. ಸೊ ಈ ಥರ ನೋಡಿ ಅವಳು ಇಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಪ್ಲೇಸ್ನ ಅಂತ.
ಅಯ್ಯೋ ದಡ್ಡಿ, ಯಜಮಾನ್ರು ಕರೀಲಿಲ್ಲ ಅಂದಿದ್ರೆ, ಅದರಲ್ಲೂ ನಾವು ಸಾಲಿಗ್ರಾಮಕ್ಕೆ ಹೋಗದೇ ಇದ್ದಿದ್ರೆ ನಾನು ಒಂದು ನಿಮಿಷ ನಿನ್ನ ಬಿಟ್ಟು ಕದಲ್ತಾ ಇರಲಿಲ್ಲ ಕಣೆ. ನೋವಿಂದ ಒದ್ದಾಡ್ತಾ ಇದ್ದೆ ನಾನು. ಸಪ್ಪಗಿದ್ದು ಹೊರಡುವಾಗ ಕಣ್ಣೀರು ಹಾಕೊಂಡ್ರೆ ನಿನಗೆ ಬೇಜಾರಾಗುತ್ತೆ ಅಂತ ಮಾತಾಡ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ವರಲಕ್ಷ್ಮಿ ಹೇಳ್ತಾ ಇದ್ರಮ್ಮ.
ಅಮ್ಮ, ಅಪ್ಪನ ಬಗ್ಗೆ ಗೊತ್ತಲ್ವಾ? ಗೊತ್ತಿದ್ದು ಗೊತ್ತಿದ್ದು ಯಾಕೆ ಸುಮ್ಮನೆ ಕೇಳ್ತೀಯಾ?
ಅಲ್ವೇ, ಅವರು ಇಬ್ರು ಹೆಣ್ಮಕ್ಳಿದ್ದಾರೆ ನೋಡ್ಕೊತಿದ್ದಾರೆ ಅಂತ ರೇಗಿಸ್ಬೋದು. ನಾನು ಮಾತ್ರ ಅವ್ರನ್ನ ರೇಗಿಸಂಗಿಲ್ವಾ?
ಅವ್ರು ಮಾತ್ರ ಹೆಣ್ಮಕ್ಳು ಇಬ್ರು ಹೆಣ್ಮಕ್ಳು ನೋಡ್ಕೋತಾರೆ ಅನ್ನೋ ಥರ ಮಾತಾಡಿ, ಅನ್ನೋ ಥರ.
ಮಾತ್ರ ರೇಗಿಸ್ಬಾರ್ದಾ?
ಆಯ್ತಾಯ್ತು, ಹೊರಡೋ ಟೈಮಲ್ಲಿ ಇಬ್ರು ಇವಾಗ ಒಬ್ರಿಗೊಬ್ರು ರೇಗಿಸ್ಕೊಂಡು ಕಾಲಿಟ್ಕೊಂಡು ಕುತ್ಕೋಬೇಕಾ? ಹೋಗ್ಲಿ ಬಿಡು, ನೀನಾದ್ರೂ ಅಪ್ಪನ ಹತ್ರ ಜಗಳ ಆಡ್ತೀಯ, ಇನ್ಯಾರ ಹತ್ರ ಜಗಳ ಆಡ್ತೀಯಾ? ನಿನ್ ಮೈ ಕೈ ನೋವು ಸಾರಿ.
ನಂಗೆ ಗೊತ್ತಮ್ಮ.
ನನಗೆ ಗೊತ್ತು, ನನಗೆ ಗೊತ್ತು, ನಿನ್ ತಾಯಿ ನೋವುಗಳನ್ನು ತಡ್ಕೊಂಡಿರ್ತೀಯ ಹೊರತು, ಆದ್ರೆ ಅಪ್ಪ ನಿನ್ ಜೊತೆ ಇರಲ್ಲ ಅನ್ನೋ ನೋವು ಮಾತ್ರ ತಡ್ಕೊಂಡಿರಲ್ಲ.
ಇನ್ನೊಂದ್ಸರಿ.